ಇವತ್ತು ನಾನು ನಿಮಗೆ ತೋರಿಸ್ತಿರೋ ರೆಸಿಪಿ ಬಂದು ಟೊಮೆಟೊ ಬಾತು. ಫಸ್ಟು ಒಂದು ಕುಕ್ಕರ್ಗೆ ಎಣ್ಣೆನ ಹಾಕಿ ಕಾಯೋದಿಕ್ಕೆ ಬಿಡಿ. ಆಮೇಲೆ ಪಲಾವ್ ಮಿಕ್ಸಸ್ನ ಹಾಕಿ, ಆಮೇಲೆ ನೆಕ್ಸ್ಟು ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ ಖಾರ ಇಲ್ದಿರೋದನ್ನು ಹಾಕಿ, ಮತ್ತು ಈರುಳ್ಳಿ ಎರಡು ಹಾಕ್ಬಿಟ್ಟು ಅದನ್ನು ಒಗ್ಗರಣೆ ಕೊಡಿ. ನೆಕ್ಸ್ಟು ಎರಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲಾದರೂ ಮಾಡ್ಕೊಬೋದು, ಇಲ್ಲ ನಾನು ಅಂಗಡೀಲಿ ತೊಗೊಂಡು ಹಾಕಿದ್ದೀನಿ. ಅದು ಫೈವ್ ಫೈವ್ ರುಪೀಸ್ದು ಟೂ ಹಾಕಿದ್ದೀನಿ. ನೆಕ್ಸ್ಟು ಅದನ್ನು ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ಮೂರು ಟೊಮೆಟೊ ಹಾಕಿ ಮೂರು ಟೊಮೆಟೊ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದೊಂದು ಸ್ವಲ್ಪ ಬೇಯೋದಕ್ಕೆ ಬಿಟ್ಟು ಸ್ಟಿರ್ ಮಾಡ್ತಾನೇ ಇರಿ. ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ಥರ ಇರುತ್ತೆ. ಈ ಥರ ಮಾಡಿಬಿಟ್ಟು ನೆಕ್ಸ್ಟು ಅಕ್ಕಿನ ತೊಳೆದ್ಬಿಟ್ಟು ಹಾಕಿ, ಅಳತೆ ಮೇಲೆ ಹಾಕಿ. ನಾನಿಲ್ಲಿ ಎರಡು ಲೋಟ ಅಕ್ಕಿನ ಹಾಕಿದ್ದೀನಿ. ಎರಡು ಲೋಟಕ್ಕೆ ನಾಲ್ಕು ಲೋಟ ನೀರು, ಇಲ್ಲ ಅಂತ ಅಂದರೆ ಇನ್ನೂ ಕಡಿಮೆನೂ ಹಾಕೋ ಒಂದು ಲೋಟ ಕಡಿಮೆನೂ ಹಾಕೊಬೋದು. ಆವಾಗ ಹುಡಿ ಹುಡಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ಇದು. ಅದು ಇದು ಏನು ಟೈಮ್ ಅಂತೂ ತಗೊಳ್ಳೋದೇ ಇಲ್ಲ, ಆರಾಮಾಗಿ ಬೇಗ ಬೆಳಗ್ಗೆ ಎದ್ದಿದ ತಕ್ಷಣ ಮಾಡ್ಕೊಂಬಿಡ್ಬೋದು. ಇದ್ರ ಜೊತೆಗೆ ನಾನು ಹೇಳಿದ್ನಲ್ಲ, ನೀರು ಹಾಕ್ಬಿಟ್ಟು ನೆಕ್ಸ್ಟು ಅಚ್ಕಾರದ ಪುಡಿ ಅಚ್ಕಾರದ ಪುಡಿ ಹಾಕಿದ್ರೇ ಇದಕ್ಕೆ ಚೆಂದ. ನಾನಿಲ್ಲಿ ಅಳತೆ ಮೇಲೆ ಹಾಕ್ಕೊಂಡಿದ್ದೀನಿ. ನೀವೊಂದು ಸ್ಪೂನು ಖಾರ ಜಾಸ್ತಿ ಬೇಕು ಅಂದರೆ ಒಂದು ಟೂ ಸ್ಪೂನ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು ಕುದಿ ಬರೋ ತನಕ ವೆಯ್ಟ್ ಮಾಡಿಬಿಟ್ಟು ನೆಕ್ಸ್ಟು ಅದನ್ನು ಮೇಯ್ನು ಇಲ್ಲ ನಿಮಗೆ ತೋರಿಸಿಲ್ಲ, ಬಟ್ ಮೇಯ್ನ್ ಉಪ್ಪು ಉಪ್ಪನ್ನ ಹಾಕ್ಕೊಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟನ್ನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಬರೋ ತನಕ ವೆಯ್ಟ್ ಮಾಡಿ. ಅದು ವಿಷಲೆಲ್ಲ ಆರಾದಮೇಲೆ ತೆಗೆದ್ಬಿಟ್ಟು ನೋಡಿದ್ರೆ ಈ ಥರ ಆಗಿರುತ್ತೆ. ಇದಕ್ಕೆ ನೀವು ಚಿಕನ್ ಆದರೂ ಹಾಕೊಬೋದು, ಮೊಟ್ಟೆನಾದರೂ ಹಾಕೊಬೋದು. ಸೇಮ್ ಬಿರಿಯಾನಿ ಟೇಸ್ಟೇ ಬರುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ. ನೀವೇ ನೋಡ್ತಾ ಇರ್ಬೋದು. ಇಲ್ಲ ಗ್ರೇವಿನಾದರೂ ಮಾಡ್ಕೊಬೋದು, ಇಲ್ಲ ಅಂತಂದರೆ ಈ ಥರ ಮೊಸರು ಬಜ್ಜಿನಾದರೂ ಮಾಡ್ಕೊಬೋದು. ಈ ರೆಸಿಪಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನೂ ಇದೇ ಥರ ಹೊಸ ಹೊಸ ರೆಸಿಪೀಸ್ ಬರ್ತಾ ಇರುತ್ತೆ. Thank you for watching.